ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಮಹಾರಾಷ್ಟ್ರ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮುಂದುವರಿದ ಭಾರೀ ಮಳೆ. ಈ ಹಿನ್ನೆಲೆ ಕರ್ನಾಟಕದ ಪಂಚ ನದಿಗಳು ತುಂಬಿ ಹರಿತಿವೆ. ಮಹಾರಾಷ್ಟ್ರದ ಕೃಷ್ಣ ಅಚ್ಚುಕಟ್ಟು ಪ್ರದೇಶದ ಜಲಾಶಯಗಳು ಭರ್ತಿಯಾದ ಕಾರಣ ಮಹಾರಾಷ್ಟ್ರದ ಜಲಾಶಯಗಳಿಂದ ಕೃಷ್ಣ, ದೂದ್ಗಂಗಾ ನದಿಗಳಿಗೆ ನೀರು ಬಿಡುಗಡೆ ಮಾಡಲಾಗಿದೆ. ಒಂದು ದಿನಕ್ಕೆ ಮೂವತ್ತು ಸಾವಿರ ಕ್ಯೂಸೆಕ್ ನೀರು ಹರಿಬರುತ್ತಿದ್ದು, ಕೃಷ್ಣ ಹಾಗೂ ದೂದ್ಗಂಗಾ ನದಿಗಳು ಉಕ್ಕಿ ಹರಿತಿವೆ. ಇಂದು ಮತ್ತೆ ತೊಂಬತ್ತು ಸಾವಿರ ಕ್ಯೂಸೆಕ್ ಹೆಚ್ಚು ನೀರು ಏರಿಕೆಯಾಗಿದ್ದು, ನದಿ ತೀರದ ಜನರಲ್ಲಿ ಮತ್ತೆ ಆತಂಕ ಮನೆ ಮಾಡಿದೆ. ದೂದುಗಂಗಾ ನದಿ ನೀರಲ್ಲೂ ಗಣನೀಯ ಏರಿಕೆ ಕಂಡಿದ್ದು, ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯ ಎಂಟು ಸೇತುವೆಗಳು ನಾಲ್ಕನೇ ಬಾರಿ ಜಲಾವೃತಗೊಂಡಿದೆ. ಇದರಿಂದ ಹದಿನಾರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಸೇತುವೆಗಳು ಮುಳುಗಡೆಗೊಂಡಿದ್ದು, ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ. ಕೃಷ್ಣಾ ನದಿಗೆ ಅಡ್ಡವಾಗಿರುವ ಯಾಡೂರು ಕಳ್ಳೋಲ ಬೌನ ಸವದತ್ತಿ ಮಂಜೂರಿ ದೂದಗಂಗಾ ನದಿಯ ಮಲ್ಲಿಕವಾಡ ದತ್ತವಾಡ ಕರದಾಗ ಬೋಜ ಬೋಜವಾಡಿ ಕರದಾಗ ಎಕ್ಸಾಂಪ ದತ್ತವಾಡ ಬರವಾಡ ಕೊಣ್ಣೂರು ಬೋಜವಾಡಿ ಕೊಣ್ಣೂರು ಗ್ರಾಮಗಳ ಸಂಪರ್ಕ ಈ ಮಾರ್ಗವಾಗಿ ನಿಂತು ಹೋಗಿದ್ದು, ಪರ್ಯಾಯ ಮಾರ್ಗಗಳ ಮೂಲಕ ಜನರ ಸಂಪರ್ಕಕ್ಕೆ ಅನುವು ಮಾಡಿಕೊಡಲಾಗಿದೆ. ನದಿ ಪಾತ್ರದ ಜನರಿಗೆ ನದಿ ತೀರಕ್ಕೆ ತೆರಳದಂತೆ ಬೆಳಗಾವಿ ಜಿಲ್ಲಾಡಳಿತ ಸೂಚನೆ ನೀಡಿದೆ.
ಇಲ್ಲಿ ಕಲ್ಲೋಳದಿಂದ ಬ್ಯಾಕ್ ವಾಟರ್ಲೇ ನಮ್ದು ನುಕ್ಸಾನ್ ಭಾಳ ಆಗ್ತಾ ಇತ್ತು.
ह्या भागात
ಹಾಂ.
एक बाईक पाहिजे.
ಹ್ಞೂ.
ಮಾತಾಡ್ತೀರಿ?
ಹಾಂ.
ಮಾತಾಡ್ತೀರಿ?
ಮತ್ತು ನೀವು ಅನ್ನೋದನ್ನ ಅರ್ಥ ಮಾಡ್ತಾರೆ.
ವರದಿ ಮಲ್ಲಿಕ್ ಜಾನ್ ನದಾಬ್, Janata Times seven, Chikkodi.